ಅದರ ಹೆಸರು ಹಣ, the money finance. ಸಾಮಾನ್ಯವಾಗಿ ಹೆಚ್ಚಿನವರು ಕೋಟಿಗಟ್ಟಲೆ ಬಜೆಟ್ ಮಾಡಿಕೊಂಡು ಮನೆ ಆರಂಭಿಸ್ತಾರಾದ್ರೂ ಕೋಟಿಗಟ್ಟಲೆ ಹಣ ಕೈಲಿಟ್ಕೊಂಡೇನೋ ಆರಂಭಿಸೋದಿಲ್ಲ. ಹೆಚ್ಚಿನವರು ಸಾಲ ಮಾಡಲೇಬೇಕು. ಆರ್ಕಿಟೆಕ್ಟ್ ಕೊಟ್ಟ ಪ್ಲಾನು, ನಿಮ್ಮಲ್ಲಿರುವ ಇಡಗಂಟು ಮತ್ತು ಸಿಕ್ಕಲಿರುವ ಸಾಲ ಎಲ್ಲದರ ಲೆಕ್ಕ ಹಾಕಿ ಹುರುಪಿನೊಂದಿಗೆ ಒಬ್ಬ ಕಾಂಟ್ರಾಕ್ಟರ್ನನ್ನ ಹಿಡಿತೀರಿ. ಅವನು ಅನುಭವಿಯ, ಅದನ್ನೂ ಪರೀಕ್ಷಿಸ್ತೀರಿ. ಎಷ್ಟು ದಿನ, ಎಷ್ಟು ಹಣ, ಎಷ್ಟು ತಿಂಗಳಲ್ಲಿ ಮುಗಿಸ್ಕೊಡ್ತೀಯಾ ಅಂತ ಕೇಳ್ತೀರಿ. ಕಾಂಟ್ರಾಕ್ಟರ್ ಹೇಳೋದೆಲ್ಲ ನಿಜವಲ್ಲ ಅಂತ ಗೊತ್ತಿದ್ದು ಕೂಡ ಸದ್ಯ ಅವೆಲ್ಲವೂ ನೀವಂದುಕೊಂಡ ಬಜೆಟ್ನಲ್ಲೇ ಆಗುತ್ತಲ್ಲ ಎಂದು ಸಂಭ್ರಮಿಸ್ತಾ ಇನ್ನಿಲ್ಲದ ಹುರುಪಿನೊಂದಿಗೆ ಅದೊಂದು ಶುಭ ಮುಹೂರ್ತ ಹುಡುಕಿ ಭೂಮಿ ಪೂಜೆ ಮಾಡಿಯೇ ಬಿಡ್ತೀರಿ. ಎಕ್ಸಾಕ್ಟ್ಲಿ. ಘರೋಂದಾ ಚಿತ್ರದಲ್ಲಿ ಗುಲ್ಜಾರ್ ಸಾಹೇಬ್ರು ಬರೆದು ಜಯದೇವ್ ಸಂಗೀತ ನಿರ್ದೇಶನ ಮಾಡಿದ ಅಮೋಲ್ ಪಾಲೇಕರ್ ಮತ್ತು ಜರೀನಾ ವಹಾಬ್ ತರ ಕನಸು ಕಾಣ್ತಾ.